ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಫ್ಯಾಮಿಲಿನ ಪರಿಚಯ ಮಾಡಿಕೊಡ್ಬೇಕಂತ ಬೇರೆ ಒಂದು ವಿಡಿಯೋ ಮಾಡಕತ್ತೀವಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈಕಿ ಯಾರ ಅಂತಲೂ ಗೊತ್ತಿಲ್ಲ. ಈಗ ಒಂದು ಮೂರ್ನಾಲ್ಕು ಜನ ಕಮೆಂಟ್ ಮಾಡ್ಯಾರ, ನಿಮ್ದು ಯಾವ ಊರು ಅಂತ ಗಾಡಿ. ಅದ್ರ ಸಲಾಗೇನ ಒಂದು ವಿಡಿಯೋ ಮಾಡಕತ್ತೀವಿ. ನಮ್ದು ಯಾವ ಊರು, ನಾವಿಬ್ಬರು ಏನಾಗ್ಬೇಕು ಅನ್ನೋದು ವಿಡಿಯೋದ ಮೇಲೆ ನಾನು ನಿಮಗೆ ತಿಳಿಸಿಬಿಡ್ತೀವಿ ವಿಡಿಯೋ ಮುಖಾಂತರನ. ಮೊದಲನೇದಾಗಿ ಅಂದ್ರೆ ನಮ್ಮದು ರಾಯಚೂರು ಜಿಲ್ಲಾ ಬರುತ್ತೆ. ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕು ನರಕಲದಿನ್ನಿ ಅಂತ ನಮ್ಮೂರು. ನರಕಲದಿನ್ನಿ, ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕು ನರಕಲದಿನ್ನಿ ಅಂತ ನಮ್ಮೂರು. ಈಕಿ ನನ್ನ ಹೆಂಡತಿ ಲಕ್ಷ್ಮಿ, ಈಕಿ ಹೆಸರು. ನಮ್ಮ ಮದುವೆಯಾಗಿ 3 ವರ್ಷ ಆತು. ಇಬ್ಬರು ಮಕ್ಕಳು ಅದಾರ. ಈಕಿ ನನ್ನ ಮೊದಲನೇ ಮಗಳು ವಂಶಿಕಾ ಅಂತ. ಈಕಿ 1.5 ವರ್ಷದಕ್ಕೆ ಅದಾಳ, ಹತ್ತತ್ರ 2 ವರ್ಷಕ್ಕೆ ಯಾಕೆ ಬಂದಾಳ ಈಗ. ಈಕೆ ಹೆಸರು ವಂಶಿಕಾ ಅಂತ. ಇವ ನನ್ನ ಮಗ ನೋಡಿ ಕಾಣಿಸ್ತಾನ. ಚಡ್ಡಿ ಹಾಕಿಲ್ಲ ಇವಾಗ, ಸೆಕೆ ಜಾಸ್ತಿ ಅಂತ ಚಡ್ಡಿ ಹಾಕಿಲ್ಲ ನೋಡ್ರಿ. ಹಿಂಗದ ನೋಡ್ರಿ. ಚಕ್ರವರ್ತಿ, ಇವನ ಹೆಸರು ಚಕ್ರವರ್ತಿ ಅಂತ. ಜಾಸ್ತಿ ನಗ್ತಿರ್ತಾನ, ಮಾತಾಡ್ಸಿರ ಜಾಸ್ತಿ ನಗ್ತಿರ್ತಾನ. ಇವನ ಹೆಸರು ಚಕ್ರವರ್ತಿ ಅಂತ ಇಟ್ಟಿವಿ. 3 ತಿಂಗಳದಾವ ಅದಾನೀಗ. 3 ತಿಂಗಳದ, ಬರೋಬ್ಬರಿ 3 ತಿಂಗಳದಾವ ಅದಾನೀಗ. ಹಿಂಗದ ನೋಡ್ರಿ ನನ್ನ ಮಗ ಚಕ್ರವರ್ತಿ ಇವನ ಹೆಸರು. ಈಗ ಜಾಸ್ತಿ ಜೀವ ಅದಾಳ ಈಗ. ನಮ್ಮ ತಮ್ಮನ ಬಾಜುವ್ರಿಗೆ ಪಪ್ಪಿ ಕೊಡಕ್ಕೆ ಹೋಗತ್ತಾಳ ಮೊದಲ. ನೋಡಿ, ಏನು ಹೇಳೋದ ಬೇಡ, ಪಪ್ಪಿ ಕೊಡ್ತಾಳ, ಅಷ್ಟು ಜೀವ ಅದಾಳ ಆಕಿ.
ಸಾಕ್ ಬಿಡು, ಸಾಕ್.
ಅಷ್ಟು ಜೀವ ಅದಾಳ ಆಕಿ. ಏ ಹಂಗೆ ಮಾಡ್ಬಾರ್ದು.
ಏ ಹಂಗ ಮಾಡ್ಬೇಡ ತಮ್ಮ, ಬಾ.
ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು.
ಹಾ, ಸಾಕ್ ಬಿಡು.
ಇವು ಉಪ್ಪ ಕೊಡು ಅಂದ್ರೆ ಸಾಕು, ಎಷ್ಟಾರ ಕೊಡ್ತಾಳ, ಅಷ್ಟು ಜೀವ ಅದಾಳ ಅವ್ರ ತಮ್ಮಗ.
ಸಾಕ್ ಬಿಡು.
ಅವರವ್ವ ಇರೋದ ಬೇಕಲ್ಲ ಅವನ ತಲೆ. ಈಕಿ ಜಾಸ್ತಿ ಆಡಿಸ್ತಿರ್ತಾಳ, ಅವನ ತಲೆ ಇರ್ತಾಳ ಜಾಸ್ತಿ. ಇದು ನಮ್ಮ ಫ್ಯಾಮ್ಲಿ ಎಲ್ಲ, ನಾವು ಆರಾಮಾಗಿ ಇದೀವಿ. ಈಗ ಹೊರಗಡೆ ಹುಡುಗಿಯರ ಕರ್ಸಿನೂ ವಿಡಿಯೋ ಜಾಸ್ತಿ ಮಾಡಿ, ಹೊರಗಡೆ ಹುಡುಗಿಯರ ಕರೆಸಿ ವಿಡಿಯೋ ಜಾಸ್ತಿ ಮಾಡೀನಿ.
ಸುಮ್ಮ ಅವ ಹಂಗ ಟೈಮ್ ಪಾಸ್ಗೋಸ್ಕರ ಒಂದೆರಡು ಸಲ ಫ್ಯಾಮ್ಲಿ ಜೊತೆ ವಿಡಿಯೋ ಮಾಡಕ್ಕೆ ಹೋಗಿದ್ರೆ ಒಂದೆರಡು ವಿಡಿಯೋ ಹೊಡಿದು, ಫಸ್ಟಿಗೆ ಒಂದಿಷ್ಟು ವಿಡಿಯೋ ಹೊಡಿದ್ವು. ಹಂಗಾಗಿ ಅದು ಕೆಲವೊಂದಿಷ್ಟು ವಿಡಿಯೋನ ಫ್ಯಾಮ್ಲಿ ಜೊತೆಗನ ಮಾಡಿದ್ದೀವಿ. ವಿಡಿಯೋ ಓಡೋತ್ರ ಫ್ಯಾಮ್ಲಿ ಜೊತೆಗನ ಮಾಡಿದ್ವಿ. ಈಗ ಒಂದಿಷ್ಟು ಸ್ಲೋ ಆಗಿ ವಿಡಿಯೋ ಓಡೋದು ಫ್ಯಾಮ್ಲಿ ಜೊತೆ ಮಾಡಿಲ್ಲ. ಮತ್ತು ಈಗ ಹೊರಗಡೆ ಮಾಡೋಕೆ ಚಾಲೂ ಮಾಡಬೇಕು. ನೀವು ಫ್ಯಾಮ್ಲಿ ನಿಮ್ದು ಯಾವ ಊರು ಅಂತ ಕೇಳಿದ ಸಲುವಾಗಿ ಇದೊಂದು ವಿಡಿಯೋ ಮಾಡ್ಬೇಕಂತ ಅವ್ರು ಕಮೆಂಟ್ ಹಾಕಿದವ್ರ ಸಲುವಾಗಿ ಇಷ್ಟ. ಮತ್ತೇನೇನಿಲ್ಲ. ನಮ್ಮದು ರಾಯಚೂರು ಜಿಲ್ಲಾ, ಲಿಂಗಸೂರು ತಾಲೂಕು, ನರ್ಕಲ್ದಿನ್ನಿ ಅಂತ ಹೇಳಿದ್ವಲ್ಲ, ಅದೇ ನಮ್ಮೂರು. ಇದು ನಮ್ಮ ಫ್ಯಾಮ್ಲಿ ಅಂತ ತಿಳಿಸೋ ಸಲುವಾಗಿ ವಿಡಿಯೋ ಮಾಡಿದ್ದು. ಎಲ್ರಿಗೂ ನಮಸ್ಕಾರ, ಬಾಯ್.